ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹರೇ ಶ್ರೀನಿವಾಸ. ವೀಕ್ಷಕರೇ, ಪುಷ್ಯ ಹುಣ್ಣಿಮೆ ಯಾವಾಗ,ಈ ದಿನ ಯಾವ ದೇವರನ್ನ ಪೂಜೆ ಮಾಡಬೇಕು, ಯಾವ ದೇವರನ್ನ ಪೂಜಿಸಿದ್ರೆ ಏನೆಲ್ಲ ಫಲ ದೊರೆಯುತ್ತೆ, ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ, ಹೇಳಿದಂತಹ ದೇವರನ್ನ ಪೂಜೆ ಮಾಡಿ, ಖಂಡಿತ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಈಡೇರುತ್ತೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ನೀವು ಸಂಪರ್ಕ ಮಾಡಿ. ನೋಡಿ, ಜನವರಿ 13ನೇ ತಾರೀಕು ಪುಷ್ಯ ಮಾಸದ ಹುಣ್ಣಿಮೆ. ಇದೇ ದಿನ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಭೋಗಿ ಹಬ್ಬವನ್ನು ಆಚರಣೆ ಮಾಡಲಾಗತ್ತೆ. ಈ ಶುಭ ದಿನ ಶಿವ ಪಾರ್ವತಿ, ವಿಷ್ಣು ಲಕ್ಷ್ಮಿ ಪೂಜೆಯನ್ನು ಮಾಡಿದ್ರೆ ಖಂಡಿತ ನಿಮಗೆ ಸಾಕಷ್ಟು ಫಲಗಳು ಸಿಗತ್ತೆ. ನೋಡಿ, ಪುಷ್ಯ ಮಾಸದ ಹುಣ್ಣಿಮೆಯನ್ನು ಉತ್ತರ ಭಾರತದಲ್ಲಿ ಪೌಷ್ ಪೂರ್ಣಿಮೆ ಅಂತಲೂ ಕೂಡ ಕರೀತಾರೆ. 2025 ಜನವರಿ 13ನೇ ತಾರೀಕು ಪೌಷ್ ಹುಣ್ಣಿಮೆಯನ್ನು ಆಚರಣೆ ಮಾಡಲಾಗುತ್ತೆ. ದಕ್ಷಿಣ ಭಾರತದಲ್ಲಿ ಈ ದಿನ ವಿಶೇಷವಾಗಿ ಬನಶಂಕರಿ ಪೂಜೆಯನ್ನು ಕೂಡ ಮಾಡ್ತಾರೆ. ಅಂದರೆ ಬನದ ಹುಣ್ಣಿಮೆ ಅಂತಲೂ ಕೂಡ ಕರೆಯಲಾಗುತ್ತೆ. ನಾನಾಗಲೇ ಹೇಳಿದ್ನಲ್ಲ, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಭೋಗಿ ಹಬ್ಬ ಕೂಡ ಆಚರಿಸಲಾಗತ್ತೆ. ನೋಡಿ, ಈ ವಿಶೇಷವಾದಂತಹ ದಿನ ಜನವರಿ 13ನೇ ತಾರೀಕು ಪುಷ್ಯ ಹುಣ್ಣಿಮೆಯಂದು ಶಿವ ಪಾರ್ವತಿ ಲಕ್ಷ್ಮೀ ವಿಷ್ಣುವನ್ನ ಆರಾಧನೆ ಮಾಡಿ, ಶಿವಲಿಂಗಕ್ಕೆ ಅಭಿಷೇಕ ಮಾಡಿ, ಬಿಲ್ವಪತ್ರೆ ಪೂಜೆ ಮಾಡೋದ್ರಿಂದ ಕಷ್ಟಗಳು ಪರಿಹಾರ ಆಗತ್ತೆ, ದೀರ್ಘಾಯಸ್ಸು ದೊರೆಯುತ್ತೆ, ನಂಬಿಕೆ ನೀವೇನೇನೆಲ್ಲ ಅನ್ಕೊಂಡಿದ್ರೆ ಎಲ್ಲವೂ ಕೂಡ ಈಡೇರುತ್ತೆ. ಮತ್ತೆ ವಿಷ್ಣು ಮತ್ತೆ ಮಹಾಲಕ್ಷ್ಮಿಯನ್ನ ಪೂಜೆ ಮಾಡ್ತಾರೆ. ವಿಷ್ಣು ಮತ್ತೆ ಲಕ್ಷ್ಮಿ ಹಣಕಾಸಿನ ವಿಚಾರ ಮಾತ್ರ ಅಲ್ಲ, ಅವಿವಾಹಿತರಿಗೆ ವಿವಾಹ ಭಾಗ್ಯವನ್ನ ನೀಡೋದು ಕೂಡ ಲಕ್ಷ್ಮಿ ಮತ್ತೆ ವಿಷ್ಣು. ಹಾಗಾಗಿ ಅವರಿಬ್ಬರನ್ನ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಕುಟುಂಬದಲ್ಲಿ ಮನಸ್ತಾಪಗಳಿದ್ರೆ ಖಂಡಿತವಾಗ್ಲೂ ಕೂಡ ದೂರ ಆಗತ್ತೆ, ಸೌಹಾರ್ದಯುತ ವಾತಾವರಣ ಕೂಡ ನಿರ್ಮಾಣ ಆಗತ್ತೆ. ನಿಮ್ಮ ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ಎಲ್ಲವೂ ಕೂಡ ಹೆಚ್ಚಾಗುತ್ತೆ. ಜೊತೆಗೆ ದೀರ್ಘಕಾಲದಿಂದ ಇದ್ದಂತಹ ಆರ್ಥಿಕ ಬಿಕ್ಕಟ್ಟು ಸಮಸ್ಯೆಗಳು ಕೂಡ ದೂರ ಆಗತ್ತೆ. ನಿಯಮಾನುಸಾರ ಪೂಜೆ ಮಾಡಿದ್ರೆ ಖಂಡಿತ ನಿರೀಕ್ಷಿತ ಯಶಸ್ಸು ಕೂಡ ದೊರೆಯುತ್ತೆ. ನೋಡಿ, ಬೆಳಗಿನ ಜಾವ ಆರಂಭ ಆಗೋದು ಪಂಚಾಂಗದ ಪ್ರಕಾರ ಹುಣ್ಣಿಮೆ, ದಿನಪೂರ್ತಿ ಹುಣ್ಣಿಮೆ ಇರುತ್ತೆ. ಹಣಕಾಸಿನ ಸಮಸ್ಯೆ ಎದುರಿಸ್ತಾ ಇದ್ದಂಥವರು ಶ್ರೀ ಲಕ್ಷ್ಮೀ ಸಮೇತ ವಿಷ್ಣುವನ್ನ ಪೂಜೆ ಮಾಡಿ, ಅಕ್ಕಿಯಿಂದ ತಯಾರಿಸಿದಂಥ ಪಾಯಸ ಇನ್ನಿತರ ಅಡಿಗೆಯನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿ, ಸಂಜೆ ಸೂರ್ಯಾಸ್ತದ ನಂತರ ದೀಪವನ್ನು ಬೆಳಗಿಸಿ ಮುತ್ತೈದೆಯರನ್ನ ಮನೆಗೆ ಆಹ್ವಾನ ಮಾಡಿ ನಿಂಬೆಹಣ್ಣಿನ ಪಾನಕ ಕೋಸಂಬರಿಯನ್ನ ಕೊಡಿ. ಅದಾದ ನಂತರ ದಕ್ಷಿಣೆ ಸಮೇತ ಹಣ್ಣಿನೊಂದಿಗೆ ತಾಂಬೂಲವನ್ನ ಕೊಡಿ. ದಂಪತಿಗಳಿಗೆ ಭೋಜನದ ವ್ಯವಸ್ಥೆಯನ್ನ ಮಾಡಿ ಉಳ್ಳವರಾಗಿದ್ರೆ ಇದು ಬಹಳಷ್ಟು ಒಳ್ಳೆಯದು. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ, ಹಣ ಉಳಿಸೋದಕ್ಕೂ ಕೂಡ ಸಹಾಯ ಆಗತ್ತೆ. ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿದ್ರೆ ಖಂಡಿತ ಒಳ್ಳೆಯ ಶುಭ ಫಲಗಳು ಕೂಡ ಇದೆ. ಕುಟುಂಬದಲ್ಲಿ ಉತ್ತಮ ಅನ್ಯೂನ್ಯತೆ ಇರದೆ ಹೋದಲ್ಲಿ ಶಿವಪಾರ್ವತಿಯನ್ನ ಪೂಜೆ ಮಾಡಿ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ.
ಖಂಡಿತ ಒಳ್ಳೆಯದಾಗತ್ತೆ. ಕುಟುಂಬದಲ್ಲಿದ್ದಂತಹ ಮನಸ್ತಾಪಗಳು ದೂರ ಆಗಿ ಶಾಂತಿ ನೆಲೆಸುತ್ತೆ, ಮಾನಸಿಕ ಒತ್ತಡ ದೂರ ಆಗುತ್ತೆ. ಕುಟುಂಬದ ಹಿರಿಯರಿಗೆ ಬಹಳ ದಿನಗಳಿಂದ ಅನಾರೋಗ್ಯ ಬಾಧಿಸ್ತಾ ಇದ್ರೆ ತುಳಸಿ ಗಿಡದಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಇರಿಸಿ ಪೂಜೆ ಮಾಡಿ, ಖಂಡಿತ ಅನಾರೋಗ್ಯ ಸಮಸ್ಯೆಯಿಂದ ಪರಿಹಾರ ಸಿಗುತ್ತೆ. ಸೂರ್ಯೋದಯದಿಂದ ಸೂರ್ಯಾಸ್ತವಾಗುವವರೆಗೂ ಕೂಡ ನಾನು ಹೇಳಿದಂತಹ ಪೂಜೆಗಳನ್ನು ಮಾಡಿ, ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗುತ್ತೆ. ತುಳಸಿ ಗಿಡಕ್ಕೆ ಮತ್ತು ಶ್ರೀಕೃಷ್ಣನಿಗೆ ಹಸಿ ಹಾಲನ್ನು ಅರ್ಪಿಸ್ತಾ ಬನ್ನಿ. ರೋಗಿಗಳಿಗೆ ಅಥವಾ ಅವಶ್ಯಕತೆ ಇದ್ದವರಿಗೆ ಅನ್ನದಾನ ಮಾಡಿ, ಆರೋಗ್ಯದಲ್ಲಿ ಖಂಡಿತ ಚೇತರಿಕೆ ಆಗತ್ತೆ. ಮಕ್ಕಳು ಸರಿಯಾಗಿ ಊಟ ಮಾಡ್ತಾ ಇಲ್ವಾ, ಬೆಣ್ಣೆ ಕೃಷ್ಣನಿಗೆ ಪೂಜೆಯನ್ನು ಸಲ್ಲಿಸಿ. ಮನೆಯ ಸಮೀಪವಿರುವಂತಹ ವಿಷ್ಣು ದೇಗುಲಕ್ಕೆ ಬೆಣ್ಣೆಯನ್ನು ಕೊಡಿ. ಅದರ ಜೊತೆಗೆ ಮಕ್ಕಳು ಇಷ್ಟಪಡುವಂತಹ ತಿಂಡಿ ತಿನಿಸುಗಳನ್ನು ಕೊಡಿ ಅಕ್ಕಪಕ್ಕದವರಿಗೆ. ಮಕ್ಕಳಲ್ಲಿದ್ದಂಥ ಆಹಾರ ಸೇವನೆಯ ತೊಂದರೆ ಕೂಡ ಕಡಿಮೆಯಾಗುತ್ತೆ. ವಿದ್ಯಾಭ್ಯಾಸದಲ್ಲಿ ಹಿಂದೆ ಉಳಿದಂತಹ ಮಕ್ಕಳು ಪಂಚಮುಖಿ ಗಣಪತಿ ಬಾಲಕೃಷ್ಣನ ಪೂಜೆ ಮಾಡಿದ್ದಲ್ಲಿ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಪ್ರಗತಿಯಾಗತ್ತೆ. ಅದರ ಜೊತೆಗೆ 5 ವಿದ್ಯಾರ್ಥಿಗಳಿಗೆ ಹುಣ್ಣಿಮೆ ದಿನ, ಪುಷ್ಯ ಹುಣ್ಣಿಮೆ ದಿನ ಪುಸ್ತಕ, ಪೆನ್ನುಗಳನ್ನು ಕೊಡೋದು ಬಹಳಷ್ಟು ಒಳ್ಳೆಯದು. ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣದಿಂದ ಸಕಲ ಸೌಲಭ್ಯಗಳು, ಸೌಭಾಗ್ಯಗಳು ಕೂಡ ಲಭಿಸುತ್ತೆ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ಸಕಲ ಸೌಭಾಗ್ಯವೂ ಲಭಿಸುತ್ತೆ. ಪಠಿಸೋದಕ್ಕೆ ಸಾಧ್ಯ ಆಗಲಿಲ್ಲ, ನಿಮಗೆ ಬರಲ್ಲ ಅಂದರೆ ವಿಷ್ಣು ಸಹಸ್ರನಾಮವನ್ನು ಕೇಳೋದು ಕೂಡ ಬಹಳಷ್ಟು ಒಳ್ಳೆಯದು. ನೋಡಿ, ನಾನು ಮೇಲೆ ಹೇಳಿದಂತಹ ವಿಚಾರಗಳು ಎಲ್ಲವನ್ನ ಕೂಡ ನೀವು ಪುಷ್ಯ ಹುಣ್ಣಿಮೆ ದಿನ ನೀವು ಮಾಡಿದ್ರಿ ಅಂತ ಹೇಳಿದ್ರೆ ಖಂಡಿತ ನಿಮ್ಮ ಸಮಸ್ಯೆಗಳಿಗೆ 100ಕ್ಕೆ 100% ಪರಿಹಾರ ಸಿಕ್ಕೇ ಸಿಗುತ್ತೆ. ಹೇಳಿದಂತಹ ಸಿಂಪಲ್ ಸಿಂಪಲ್ ಆಗಿರುವಂತಹ ಕಾರ್ಯಗಳನ್ನು ಮಾಡಿ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದ.